ಇವಾಗ ನಾವು ರಾಯಬಾಗ್ ತಾಲೂಕಿನ ನಸ್ಲಾಪುರ್ ಎಂಬ ಗ್ರಾಮಕ್ಕೆ ಬಂದೀವಿ. ಇಲ್ಲಿ ರಾಹುಲ್ ಸಮಾಜ್ ಅಂತವರು ಈಗ 100 ಟನ್ ಟಾರ್ಗೆಟ್ ಇಟ್ಕೊಂಡು ಕಬ್ಬಿನ ಬೆಳೆ ಮಾಡ್ತಾ ಇದ್ದಾರೆ. ಅವರು ಯಾವ ರೀತಿ ಬೆಳವಣಿಗೆ ಬೆಳೆ ಮಾಡಿದ್ದಾರೆ, ಅವ್ರು ಅದಕ್ಕೆ ಏನೇನು ಅದಕ್ಕೆ ಪ್ರೊಸೆಸ್ ಅದಕ್ಕೆ ಇಟ್ಕೊಂಡು ಅವ್ರು ಮಾಡಾಕತ್ಯಾರು, ಅದಕ್ಕೆ ಏನೇನು ಹಾಕ್ಯಾರು ಏನೇನಿಲ್ಲ ಅಂತ ನೋಡೋನು, ಅವ್ರ ಬಾಯಲ್ಲಿಂದ ಕೇಳೋನು ಅವ್ರು ಯಾವ ರೀತಿ ಅದಕ್ಕೆ ನಿರ್ವಹಣೆ ಮಾಡ್ಯಾರಂತ. ಹಿಂಗಾಗಿ ಅವ್ರನ್ನ ಮಾತಾಡ್ಸೋಣ ಬರ್ರಿ. ಸರ್, ಇದು ಎಷ್ಟು ತಿಂಗಳದ ಪ್ಲಾಟ್ ಇದೆ? ಯಾವಾಗ ನಾಟಿ ಯಾವಾಗ ಮಾಡಿರತನ್ರಿ?
ಇದ್ರ ಜೂನ್ 25.
ಜೂನ್ 25ಕ್ಕೆ ರೀ, 2024ರಾಗ ರೀ ಇದು.
ಹಾಂ, 14ರಾಗ ರೀ.
ಹಾಂ ಹಾಂ. ಇದನ್ನ ಪ್ಲಾನಿಂಗ್ ಇಟ್ಟು ಮಾಡಿರೋ ಏನು ಅಂದಾಜು ಒಟ್ಟು ಎಷ್ಟು ಹೊಡೆದ ಒಟ್ಟು ಇದ್ರಲ್ಲಿ ಪ್ರಕಾರ ಮಾಡಿರಿ ಅಂದ್ರೆ ಎಷ್ಟು ಟಾರ್ಗೆಟ್ ಎಷ್ಟು ಐತ್ರಿ ಅದು ನಿಮ್ದು ರೀ?
ಪ್ಲ್ಯಾನಿಂಗ್ ಇಟ್ಟು ಮಾಡಿವಿ. ಹಾಂ, ಟಾರ್ಗೆಟ್ ರೀ ಇದು ಹೋದ ಸಲ ಇದ್ದಾಗ 80 ಬೀಳ್ತ್ರಿ ಇಲ್ಲಿ.
ಹಾಂ ಹಾಂ ರೀ.
ಈ ಸಲ ಒಂದು 85ರ ಮೇಲೆ 90ರ ತನಕ ಆಗ್ಬೋದು, 85ರ ಹೆಚ್ಚು ಆಗ್ಬೋದು ಅಂತ ನಮ್ದು.
ನಿಮ್ಮ ಟಾರ್ಗೆಟ್ ರೀ ಎಷ್ಟು ಐತಿ ರೀ? 100 ಟನ್ ಐತಿರೋ?
90 ರೀ.
ಈಗ ನೀವು ಟಾರ್ಗೆಟ್ ಇಡಾಗ 90 ತಂದು ಮಾಡಿದ್ರೆ ಬೀಳತೈತಿ ಎಷ್ಟು ತಂದು ಇದು ಮಾಡಬೇಡ್ರಿ.
ಟಾರ್ಗೆಟ್ 100 ಟನ್ ಇಟ್ಟಿಲ್ರಿ. ಒಟ್ಟ ಹೋದ ವರ್ಷ ಚಲೋ ಮಾಡ್ಬೇಕಂತ ಇಟ್ಟಿದ್ದೀವಿ.
ಹಾಂ
ಹ್ಮ್ ಹ್ಮ್ ಒಟ್ಟು
ಆದ್ರೆ
ಒಟ್ಟು
ಪ್ರತಿ ವರ್ಷ
ನಮ್ಗೆ ಖರ್ಚಕ್ ಐತಿ, ನಮ್ಗೆ ಅಂದಾಜ್ ಹತ್ತಕ್ಕೆ ಐತಿ, ಒಂದ್ 90 ತನಕ ಏರ್ಬೋದು.
ಹಾಂ, ಒಟ್ಟು ನಿಮ್ಮ ಒಟ್ಟು ಫೈನಲ್ ಟಾರ್ಗೆಟ್ ಅಂದ್ರೆ ಒಟ್ಟು 100 ಟನ್ ಹಿಂಗೆ ಮಾಡಬೇಕು ಅಂತ ಅನ್ನುವಂಥ ವಿಚಾರಲೇ ಮಾಡಾಕತ್ತೀರಿ.
ಅದು ಮಾಡ್ಬೇಕಂತ ವಿಚಾರ ಐತ್ರಿ. ವಿಚಾರ ಐತಿ, ಇನ್ನ ಬೆಳೆಸ್ಬೇಕು, ಇನ್ನ ಏನೇನ್ ಕಮ್ಮಿ ಬೆಳಕೈತಿ, ಅದಕ್ಕೆ ಬೀಜ ವ್ಯವಸ್ಥೆ ಒಂದ ಅದ ಗಿಂಜಾಗಿ ಕಬ್ಬ ಅದು ತೊಂದರೆ ಮಾಡ್ತಿರ ಅದಕ್ಕ.
ಹಾಂ ಹಾಂ ರೀ. ಹಾಂ ಹಾಂ ರೀ. ಹ್ಞೂ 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 ಹಾಂ ಹಾಂ ಹಾಂ.
ಅದ್ರ ಒಳಗ ಗಿಂಜಾಗನ ಅದ್ರದ ಅವರೇಜ್ ಕಮ್ಮಿ ಆಗ್ತದ ಅದ.
ಇದು 86 ರೀ ಇದು ಕಬ್ರಿ 86 ರೀ.
ಹಾ,
ಇದು ಬೀಜ ಎಲ್ಲಿ ತದ? ಇದು ಫೌಂಡೇಶನ್ ತಂದಿರೇನ್ರಿ ಇದನ್ರಿ?
ಫೌಂಡೇಶನ್ ತಂದ ಅಲ್ಲಿ ಮಾಡಿದ್ರು ಒಂದ್ ಎಡದಾಗ ಅಲ್ಲಿ ಆಚೆ ಕಡೆ ತೋಟದಾಗ ರೀ.
ಹಾಂ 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 ರೀ.
ಅಲ್ಲಿಂದ ತಂದ
ಇಲ್ಲಿ ನೀವು ಮಾಡಿರಿ ಒಂದ ಕಣ್ಣಿಂದ್ರೆ ಎಷ್ಟು?
ಒಂದ ಕಣ್ಣಿ ಮಾಡಿದವ್ರು 1.5 ಫುಟ್ ಕರೆಕ್ಟ್ 1.5 ಫುಟ್ ಅಂತ ರೇಟ್
ಹಾಂ ರೀ.
ಸಾಲಿನ ಅಂತ ರೀ.
ಒಂದ ಕಣ್ಣಿ ಮಾಡಿದ್ರು.
ಸಾಲಿನ ಅಂತ ರೀ.
4.5 ಫೂಟ ಸಾಲ್ ರೀ, ಮತ್ತ 1.5 ಫೂಟದ ಗಣಿಕೆ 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 1.5 ಫೂಟ್.
ಹಾಂ 1.5 ಫುಟ್ ರೀ.
ನೀರಾವರಿ ಎಲ್ಲ ಹನಿ ನೀರಾವರಿ.
ಹಾ, ಹನಿ ನೀರಾವರಿ
ಹ್ಮ್.
ಎಲ್ಲ ಡ್ರಿಪ್ ಮಾಡಿದ್ದೈತ್ರಿ ಅದು.
ಎಲ್ಲ ಡ್ರಿಪ್ ಮಾಡಿ.
ಹ್ಞೂ ಹ್ಞೂ.
ಈಗ ಎಷ್ಟ ಗಣಿಕೆ ಎಷ್ಟ ಆಗತೈತ್ರಿ ಇದು ಈಗ?
ಅಂದ
ಈಗ ಒಂದು
40.
40 ಇಲ್ರಿ, 35,
ಹ್ಮ್.
35 36 ಇರ್ಬೇಕು.
36, 35 36 ಇದ್ರಲ್ಲ.
ಹಾಂ,
ಅಂದ್ರೆ
ಈ ಜೂನ್ದಾಗ 35 40 ಸನ ಆಗಿರ್ತೈತ್ರಿ.
40 ಆಗ್ರಿ.
ಇವತ್ತಿನ ಒಳಗ ನೋಡಿಲ್ರಿ, ನೋಡಿಲ್ರಿ.
ಹಾಂ, ಈಗ
ಆಗಿರ್.
35 30,
ನಮ್ಮಲ್ಲಿ ಈಗ ಆಗಸ್ಟ್ ಪ್ಲಾಂಟೇಶನ್ ದಾಗಿನೂ 35 ಮ್ಯಾಲ ಆಗ್ಯಾವ್ರಿ.
ಹಾ, 40ಕ್ಕ ಆಗ್ತಾವ್ರಿ ಅವ.
ಹಾಂ, ಆಗಿರ್ತಾವ್ರಿ.
38 40 35 36 38 40 ಆಗ್ತಾವ್ರಿ.
ಹ್ಞೂ ಹ್ಞೂ.
ನಾವು ದಂಡೆ ನೋಡಿದ್ರೆ ಸ್ಟಾರ್ಟಿಂಗ್ನಾಗ 36
ಹ್ಮ್.
ಕಬ್ಬ ಭಾಳ ಬೆಳ್ದೈತಿ ಬಿಡ್ರಿ, ಅದು ಒಳಗ್ ಹಾಕ ಬರಂಗಿಲ್ಲ.
ಕಬ್ಬು ಮಾತ್ರ. ಹ್ಞೂ ರೀ.
ಒಳಗತ್ತು ನಾವು ಒಟ್ಟೆ ಗುದ್ಬೇಕ, ಒಟ್ಟೆ ಯಾವ್ದಕ್ಕೂ ಹೋಗೇ ಇಲ್ರಿ.
ಹಾಂ.
ಒಳಕ್ಕೆ ಬರಲ್ಲ, ನೋವು ಮಾಡಿಲ್ರಿ, ಏನೂ ಹೋಗಿಲ್ರಿ.
ಒಳಗ್ ಹಾಕ ಬರು.
ಈ ಡ್ರಿಪ್ ಪೈಪ್ ಏನ ಒಳಗದ ಏನೋರ್ಲೆ ರೀ?
ಹಾ, ಇದಾವ್ರಿ ಒಳಗೆ.
ಇದೇನ್ ಅಲ್ಲಿ ಜಕ್ಕೊಂಡ ಬರ್ತಾವನ್ರಿ ಈಗ?
ಏ ಬರಲ್ರಿ ಅವು.
ಹಾಂ ರೀ.
ಇವನ್ ಕಬ್ಬು ಕಡಿಯನ್ನರಿ ಕಡ್ದಂಗ ಕಡ್ದಂಗ ಅವ್ರನ್ನ ತಕ್ಕೋತ ಹೋಗೋದ್ರಿ.
ಅವು ಮತ್ತು ಅವು ಅವು ಕಟ್ ಆಗಂಗಿಲ್ಲನ್ರಿ ಇಲ್ಲೇ ರಮದ್ಯಾಗ?
ಏನ್ರ ಅದ ಜರ ಆಗೋದ್ರಲ್ಲ.
ಹಾಂ ಹಾಂ
ಖರೆ ಈಗ ತೆಗಿಕ್ ಬರಂಗಿಲ್ರಿ, ಅದನ್ನ ನೋಡಿದೆವು.
ಹಾಂ, ಜಗ್ಗಿ ಅಲ್ಲಿ ಸಿಕ್ಕೊಂಡಿರ್ತಾವ್ರಿ.
ಹಾ, ಸಿಕ್ಕೊಂತಿರ್ತಾವ್ರಿ, ಒಟ್ಟಾಗಿಲ್ಲ.
ಹ್ಮ್. ಈಗ ನೀವು ಗೆಬ್ಬ್ಯಾಗ ಇಟ್ಟಿರೋ ನಡು ಸಾಲ್ನ್ಯಾಗ ಹೋಗಿದಿರವನ್ರಿ ಈಗ?
ಅಲ್ಲೇ ಹೋಗಿದ್ದೇವ್ರಿ.
ಸಾಲ್ನ್ಯಾಗ ಹೋದ್ರ ಸಿಕ್ಕೊಂದಿರ್ತಾವ್ತಿರೇನ್ರಿ?
ಹಾ, ಸಿಗ್ತ್ರಿ ಕಬ್ಬ ಬೆಳಿತದ ಸಿಗ.
ಹ್ಮ್ ಹ್ಮ್ ಹ್ಮ್
ಅದ ಮೊದಲ
ಹ್ಮ್
ಮೊದಲು ಬೋದ್ ಮೇಲೆ ಇಟ್ಟಿದ್ರಿ.
ಹ್ಮ್ ಹ್ಮ್
ಯಾವಾಗ ಕಬ್ಬ ನಮ್ಮದು ಇನ್ನ ಬೀಳ್ತೈತಿ ಅಂತೇಳಿ ಅಂದ್ರೆ ನಮ್ಗೆ ಯಾವಾಗ ಅರಿಸ್ತಿರ್ಲ, ಅವಾಗ ಬೋದ್ ಮೇಲೆ ತೆಗೆದ ಸಾಲಿನ ಹೋಗುದು.
ಹ್ಮ್ ಹ್ಮ್
ಬೋದ ಸ್ವಲ್ಪ ಹಿಂಗ ಅಡಗಲ್ ಮಾಡ್ಕೊಂಡ ಬೋದ ಅಡಗಲ್ ಆಗ್ಬೇಕ್ರಿ.
ಹ್ಮ್
ಬೋದ್ ಮೇಲೆ ಹೋಗಿದ್ರ ಅದಕ್ಕೆ ಕಬ್ಬಿಗೆ ಡೊನ್ಯದ ಅನ್ನೋ ಒಂದು ಹಾವಳಿ ಆಗ್ತಿಲ್ಲ.
ಹ್ಮ್.
ಅದ ಒಂದ್ ಜರ ತೆಪ್ಸಕ ಸಾಧ್ಯ.
ಆಕತ್ತೆ ತಂದು ಮಾಡೀರಿ.
ಅಂದ್ರ ಔಷಧಿ ಬಿಟ್ರೆ ನೆಟ್ಟಗ ಅದು ಬೋದಾಗ ಹೋಗ್ತೈತ್ರಿ ಅದು.
ಹ್ಮ್
ನಾವು ಬೋದ ಅಡಲ್ ಮಾಡ್ಬೇಕು, ಸಾಲ ಒಳಗಿಂದ ಸಣ್ಣ ಮಾಡ್ಬೇಕ್ರಿ. ಡ್ರಿಪ್ ಅದಾವ್ರದ್ದು, ಡ್ರಿಪ್ ಮಾಡೋದೈತ್ರ.
ಹಾಂ, ಹೌದು ಹೌದು ರೀ. ಹ್ಮ್ ಹ್ಮ್
ಹಾ,
ಇದ್ರ ಏನ ಗೊಬ್ಬರ ಆಗ್ಲಿ ಇದು ಔಷಧ ಕೊಟ್ರೆ ಡೊಣ್ಣಿ ಹುಳಕ್ಕ ಮುಟ್ತೈತಿ.
ಮುಡ್ತೈತ್ರಿ, ಮುಡ್ತೈತಿ.
ಹ್ಮ್.
ನಾವೆಲ್ಲ ಹೈ ನೀರ್ಲೆ ಹಂಗ ಹಿಂಗ್ ಕೊಟ್ರೆ ಎಲ್ಲಿ ಡೊಣ್ಣಿ ಹುಳ ಇರೋದ್ ಒಂದ್ ಜಾಗದಾಗ ಅದು ಔಷಧ ಒಂದ್.
ಹಾ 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 ಹಾ.
ಐತ್ರಿ. ಈ ಪ್ಲಾಟ್ ಎಷ್ಟು ಎಕರೆ ಐತ್ರಿ ಇದು? ಎಷ್ಟು ಹಚ್ಚಿದ್ರಿ?
1 ಎಕರೆ 15 ಗುಂಟೆ ಐತ್ರಿ.
ಹ್ಮ್. ತಳದಾಗಂತ್ರ ಏನೇನು ಆರ್ಗ್ಯಾನಿಕ್ ಮ್ಯಾನೋರ್ ಏನೇನು ಮಾಡ್ಯಾರಿ, ಏನೇನು ತಿಪ್ಪಿ ಅದು ಏನು?
ತಳದಾಗ ರೀ ಅದ ನಾವು ಫ್ಯಾಕ್ಟ್ರಿ ಕಂಪೋಸ್ಟ್ ಹಾಕಿದಾರೆ.
ಹಾಂ ರೀ.
ತಿಪ್ಪೆ ಒಂದ್ ಸ್ವಲ್ಪ ಹಾಕಿದೆವು.
ಹ್ಮ್
ಮತ್ತೆ ಲವಣಿ ಮಾಡಿದ್ಮ್ಯಾಗ ಏನ್ DAP, potassium,
ಹ್ಮ್
ಮತ್ತೆ ಏನ್ರ ಅದು ಹಾ ಹಾ ಯಾವ್ದು ನ್ಯೂಟ್ರಿಯೆಂಟ್ಸ್ ಅದು
micronutrients ನ್ಯೂಟ್ರಿಯೆಂಟ್ಸ್ ಅದು ಏನ್ರ
ಹ್ಮ್ ಹ್ಮ್.
ಹಾಕಿದೀವಿ ರೀ, ಮಾಡಿದೇವೆ.
ಅಂತಂದ್ರೆ DAP ಅಂದ್ರೆ ತಳಗ ಎಷ್ಟು ಎಕರೆಗೆ ಒಂದು 2 ಚೀಲ ಹಾಕಿರಿ, 1 ಚೀಲ ಹಾಕಿರಿ, ಹೆಂಗ್ ಮಾಡ್ಯಾರ?
ಅದು ಎಕರೆ ಒಂದ್ 2 ಚೀಲ DAP ರೀ, 1 ಚೀಲ
ಹ್ಮ್. ಸ್ಟಾರ್ಟಿಂಗ್ ರೀ. ಹ್ಮ್ ಹ್ಮ್.
ಪೊಟ್ಯಾಶಿ.
ನಿಮ್ಮ ಅಂದ್ರೆ ರಾಸಾಯನಿಕ ಅಂದಾಜ ಎಷ್ಟು ಇಷ್ಟ ನೀವು 100 ಟನ್ ಟಾರ್ಗೆಟ್ ಅಂತಂದ್ರೆ ಅದು 80 ಆಗಲಿ 90 ಆಗಲಿ, ಅದು ಅದರ ಅದು ಎಷ್ಟು ಬರ್ತೈತೆ ಅಂತ ಅದು ಮುಂದೆ ನಿಮ್ಗೆ ನೆಕ್ಸ್ಟ್ ಗೊತ್ತಾಗೋದು. ನೀವು 100 ಟನ್ ಟಾರ್ಗೆಟ್ ಇಟ್ಟಂತಂದು ಮಾಡ್ಯಾರಿ. ರಾಸಾಯನಿಕ ಅಂದ್ರೆ ಎಷ್ಟು ಖರ್ಚಾಗಿರ್ಬೋದು ರೀ ಅದಕ್ಕೆ ಅಂದಾಜು ರೀ?
ಅದೇನ್ ಲೆಕ್ಕ ಇಟ್ಟಿಲ್ರಿ.
ಹಾಂ ರೀ.
ಆದ್ರೂ ಅದು ಸಾರಿಗೆ ಡ್ರಿಪ್ದಾಗ ಔಷಧ ಬಿಡೋದ,
ಎಷ್ಟು ಖರ್ಚಾಗಿರ್ಬೋದು.
ಹ್ಞೂ
ಅದಕ್ಕ ಲಾಗುಡಿ ಬಿಡೋದ, ತಿಂಗಳ ತಿಂಗಳಿಗೆ 3 ದಿನಕ್ಕ 15 ದಿನಕ್ಕ ಹೆಂಗ್ ಬೇಕು ಹಂಗ ಸಾರಿಗೆ ಬಿಡ್ತಾರೆ.
ಹ್ಞೂ.
ಇನ್ನ ತಕ ಈಗ ಅದಕ್ಕ 15 ತಿಂಗಳಾದ್ರೂ, 13 ತಿಂಗಳ, 14 ತಿಂಗಳಾದ್ರು, 15 ತಿಂಗಳಾದ್ರೂ ಇನ್ನೂ ಸಹಿತ ಅದಕ್ಕ ಲಾಗುಡಿ ಬಿಡ್ತಾನೆ.
ಐತೆ ರೀ. ಇನ್ನೂ ಚಲೋ ಐತೆ ರೀ. ಹಾಂ ಹಾಂ ಹಾಂ.
ಹಾ, ಅದು ಲಾಗುಡಿ ಜರ ಜಾಸ್ತಿ ಆಗತೈತ್ರಿ ಅದ.
ಆಗೈತೆ.
ಹಾ, ಅದ ಅಂದಾಜು ಇಷ್ಟ ಆತೈತಿ ನಂಗೆ.
ಹ್ಞೂ ಹ್ಞೂ. ಇಷ್ಟ ಗೊತ್ತಾಗಿಲ್ಲ. ಇನ್ನು ಮುಂದೆ ಇನ್ನು ಮುಂದಿನ ದಿವ್ಸನಾಗ ಐತಿ, ಇನ್ನು ಮತ್ತೆ ಏನಾಗೈತೆ ಕಡಿಮೆ ಆಕೈತಿ ಏನಾಗೈತಿ ನೋಡ್ಕೊಂಡು ಇದು ಮಾಡೋರು ನಂಗೆ.
ಹಾ,
ಕಡಿಮೆ ಒಳಗನೆ ಅಂದ್ರೆ ಇದಕ್ಕೆ ಅಂದ್ರೆ ಜಾಸ್ತಿ ನಮ್ಗೆ ಅಂದ್ರೆ ನಾವು ಈಗ ಅದನ್ನ ಮಾಡ್ತೀವಿ ಅಂದ್ರೆ ರೀ, ಆರ್ಗ್ಯಾನಿಕ್ ಜಾಸ್ತಿ ಮಾಡ್ಕೊಂಡು ಜರ ರಾಸಾಯನಿಕ ಕಡಿಮೆ ಮಾಡ್ಕೊಂಡ್ರು ನಡೀತೈತಿ. ನಮ್ದು ಹಿಂಗೆ ವಿಚಾರ ಐತ್ರಿ, ನಾವು ಮಾಡಕತ್ತಿದ್ವಿ ರೀ. ನೀವು ನೋಡ್ರಿ.
ಅದಕ್ಕ ಭೂಮಿ ಬೇಕು ನೋಡ್ರಿ, ಖತ ಯಾವ್ದು ನಾವು ಫ್ಯಾಕ್ಟ್ರಿ ಕಥ ಹೋಗಿಲ್ಲಿ, ಮತ್ತೆ ದನಗಳ ಕಥ ಹೋಗಿಲ್ಲಿ, ಭರ್ಪೂರ್ ಖತ ಹಾಕ್ಬೇಕ್ರಿ.
ಹಾಂ ಹಾಂ ರೀ. ಹ್ಞೂ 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 ಹ್ಞೂ.
ಗಳೆ ಒಂದ್ ಠೀಕ್ ಆಗ್ಬೇಕು. ಹಾ,
ಕಬ್ಬಿನ ರೌಂದಿ ಬಗ್ಗೆ ಏನ್ ಹೇಳ್ತೀರಿ?
ಕಬ್ಬಿನ ರೌಂಡಿ ಬಿ ಅದ ಅಲ್ಲೇ ಮುಚ್ಚೋ ಚಲೋ ರೀ. ಅದು ಕಥನ್ ತಯಾರಾತ್ರಿ ಈಗ ರೀ. ಈಗ ಒಳಗ ಅದ ಹಿಂಗ್ ಕಥದ ಹಸಿ ಇದ್ದಂಗೆ ಐತ್ರಿ.
ಹಾ.
ಹ್ಮ್
ಇಲ್ಲಿ ಕೊಡವೆದಾಗಲಿ ಇದ್ರಾಗಲಿ ಹಿಂಗ್ ನೋಡಿ ಅಂದ್ರೆ ಇದು ಕಥನ ಹಿಂಗ ಕಥನ ಐತ್ರಿ ಅಲ್ಲ.
ಹ್ಮ್ ಐತಿ ನಂಗ್ರಿ.
ಹಾ.
ಹಾ, ಅದನ್ನ ಅಲ್ಲೇ ಮುಚ್ಚಬೇಕ್ರಿ.
ಒಟ್ಟು ಅಷ್ಟು. ಹ್ಮ್.
ರೌಂದಿ ಸುಡಬಾರ್ದು ನಾವು.
ರೌಂದಿ ಸುಡಬಾರ್ದ್ರಿ ಒಟ್ಟ, ಅಲ್ಲೇ ಮುಚ್ಚಬೇಕು.
ಹ್ಮ್.
ಗೊತ್ತಾಗತೈತಿ ಅದ್ರದ. ಅದಕ್ಕ ಅದ ತಯಾರು ಮಾಡ್ಕೋತಿದ್ವಿ,
ಹೌದು.
ಅವ್ನಿಗೆ ಬೇಕಾದ ಪೋಷಕಾಂಶ ತಯಾರು ಮಾಡ್ಕೊಂಡ ನಮಗೆ.
ತಯಾರು ಮಾಡ್ಕೋತಿದ್ವಿ. ಅದ ಗಳೆ ರೀ,
ಹ್ಮ್.
ರೋಟ್ರಿ ಹೊಡೆದ್ರು ಸಹಿತ ಗಳೆ ನಿಗಲ ಎರಡು ಸಲ ಹೊಡಿಬೇಕು,
ಹ್ಞೂ ರೀ, ನೀವು ಎರಡು ಸರಿ ರೀ.
ಎರಡು ಸಲ ನಿಗಲ ಹೊಡಿಬೇಕು.
ಹ್ಮ್ ಹ್ಮ್.
ಒಂದು ಹೊಡೆದ್ಬೇಕ ಮತ್ತೊಂದು ಅಂದಾಜು ನಮ್ಮ ದಿನಗಳು ಎಷ್ಟ ಮಳೆಗಾಲ ಬರೋದ ಅಂತ ನೋಡ್ಕೊಂಡ ಆ ನಡುಕ ಮಧ್ಯದಾಗ ಒಂದ್ ಮತ್ತೊಮ್ಮೆ ಟರ್ನ್ ಮತ್ತೊಮ್ಮೆ ಹೊಡಿಸಿ ಬಿಡ್ಬೇಕು ನಿಗಲ.
ಹ್ಮ್ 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 ಹ್ಮ್
ಹಾ, ಮುಂದೆ ನೀವು ರೋಟ್ರಿ ಹೊಡಿದ್ರೆ ಹಂಗ ಸಾಲ್ ಬಿಡುವಾರ್ಯಾಕ
ಹ್ಮ್ ಹ್ಮ್
ಹ್ಮ್.
ಖರ್ಚು ಹೆಚ್ಚು ಬರಕೈತರ ಖರೆ.
ಹ್ಮ್
ರೋಟ್ರಿ ಕಿತ್ತನು ರೋಟ್ರಿ ಒಂದು ಹೊಡೆದ್ರೆ ಆಯ್ತ್ರಿ, ಮತ್ತೊಮ್ಮೆ ಮತ್ತೊಮ್ಮೆ ನಿಗಲಾನ ಹೊಡಿಬೇಕು.
ಹ್ಮ್.
ಈಗ ನೆಲ ತಿರುಗಿ ಬೀಳ್ತೈತಿ ಎಲ್ಲ.
ಒಂದು ಪ್ಲಾಂಟೇಶನ್ ಮಾಡೋಕ್ಕಿಂತ ಮುಂಚೆ ದೌಡ ಲೂಸ್ ಮಣ್ಣ ಉಳಿದೈತಿ ನಂಗೆ. ಈಗ ನೀವು ಬ್ಯಾಸ್ಗಿ ಟೈಮ್ದಾಗ ಮಾಡಿದ್ದು ಮಳೆಗೆ ಅದಕ್ಕೆ ಅದಕ್ಕೆ ಸಿಕ್ಕ ಮತ್ತೊಂದ್ ಜರ ಗಟ್ಟಿ ಆಗಿರ್ಲಿ ಬಿಡ್ಲಿ ಅಂತಂದ ಬೆನ್ ಮೇಲೆ ಮಾಡ್ತಿದ್ದೋ.
ಮತ್ತೆ
ಈಗ ನಾಟಿ ಮಾಡೋ ಟೈಮ್ಕ ಅದಕ್ಕೆ ಲಗೇನ ಮಣ್ಣು ಲೂಸ್ ಜಾಸ್ತಿ ಸಿಗ್ತೈತಿ.
ಲೂಸ್ ಮಣ್ಣು ಜಾಸ್ತಿ ಅಲ್ಲದ್ರಿ ಇದು ಭೂಮಿಯಾಗ ನಮ್ದು ಏನ್ರ ಜೇಕ ಕೆರಕಿ ಅದ ಇದೆಲ್ಲ ನಮ್ದು ಎಲ್ಲ ಮತ್ತೆ ಇದ್ರ ಮೇಲೆ ಈ ಕಡೆ ತಿರ್ದು ಬೀಳ್ತೈತ್ರಿ, ಎಲ್ಲ ಒಣಗತೈತಿ ಎಲ್ಲ.
ಹಾ, ಮತ್ತೊಮ್ಮೆ ಮತ್ತೊಮ್ಮೆ ಹೋಗ್ತೈತಿ ಬಿಡ್ರಿ. ಹಾ ಹಾ, ಅದು ಇದಾಗ.
ಭೂಮಿ ಒಣಸಿದಂಗ ಆದೀತಿ.
ಹ್ಮ್.
ಹ್ಮ್.
ಈ ಕಡೆ ನಾವು ಈ ಕಡೆ ಒಂದ್ ಅರಿವಿ ಒಂದ್ ಹಿಂಗ್ ಒಣಸಿದ್ ಇಷ್ಟ ಟೈಮ್ದಾಗ ನಾವು ಅರಿವಿ ಒಣಸ್ಬೇಕಾದ್ರೆ ಈ ಕಡೆ ತೆಗೆದು ಈ ಕಡೆ ಒಯ್ತೀವಿ ಆ ಟೈಪ್.
ಈ ಕಡೆ ಹಾ, ಆ ಟೈಪ್ ರೀ. ಹಿಂಗ ಹಿಂಗ
ಕಡಿಮೆ ಟೈಮ್ದಾಗ ಮತ್ತೊಮ್ಮೆ ನೆಲ ಒಣ.
ಹಾ,
ಒಟ್ಟ ಅಂದ್ರೆ ಸಬ್ ಸಾಯಿಲ್ ತಕ ಎಲ್ಲ ಒಟ್ ಪೂರಾ ಒಣದಾಗಬೇಕ್ರಿ.
ಟೈಮ್ ಈಗ ಟೈಮ್ ಬಿ ಸಿಗವತ್ರಿ ಹತ್ತ ಲಗೆ ಲಗೆ ಬೆಳಿ ಮಾಡೋದಾಗ್ತೈತ್ರಿ.
ಹ್ಮ್ ಹ್ಮ್ ಹ್ಮ್. ಹಾ,
ಅನ್ನನ ಹಿಂಗ್ ಒಗದ ಮತ್ತ ಪಟ್ನ ಈಚ ಕಡೆ
ಈಚೆ ಕಡೆ ಇತ್ಲ ಇದು ಈಚೆ ಕಡೆ ಮತ್ ಬಡ್ಯಾಗ ಹಸಿ ಇದ್ದಿದ್ದು ಈಚೆ ಕಡೆ ಒಗಿತು, ಮತ್ತೆ ಈಚೆ ಕಡೆ ಒಣಗ್ತೈತಿ.
ಒಣಗ್ತೈತ್ರಿ.
ಹ್ಮ್ ಹ್ಮ್. ಇಂತರ ಈಚೆ ಕಡೆದು ಇದು ಇದು ಕೊಳೆ ಕಬ್ರಿ ಅದ.
ಹಾ, ಕುಳೀರಿ ಅದ.
ಹ್ಮ್. ಇದು ಎಷ್ಟ್ ಯಾವ್ದ್ರದು? 18121 ಏನ್ರಿ ಅದು?
ಹಾ, 18121 2 1 ರೀ.
ಹ್ಞೂ ಹ್ಮ್ ಹ್ಮ್. ಇದು
ಹೋದ ವರ್ಷ ಇದು ಚಲೋ ಬೈತ್ರಿ ಹೋದ ವರ್ಷ.
ಹ್ಞೂ ರೀ.
ಇದನ್ನೆಲ್ಲ ನಮ್ದ ಜವಳ ಭೂಮಿ ರೀ ಅವು.
ಹಾಂ ಹಾಂ ಹ್ಞೂ ರೀ.
ಪೂರ್ತಿ ಜವಳ ಭೂಮಿ. ಈಗ ನೀರ್ದವ್ರ ಒಳಗ.
ಹಾಂ ಹಾಂ ಹಾಂ.
ಹಾ, ಜವಳ ಭೂಮಿ ಅದಕ್ಕ ಬಹಳ ಅದಕ್ಕ ಬೆನ್ನ ಹತ್ತೇವು ನಾವಾಗ್ಲಿ, ನಮ್ಮ ಸೈಡ್ ಗಂಟೆಗಳ ಮಗದುಂಬ್ರಾಗ್ಲಿ, ಇಲ್ಲೇ ಇದ್ರ ಭೂಮಿ ಬೆನ್ನ ಹತ್ತವ್ರಂದ್ರ ನಾವ ಇವರ ಊರ್ ಹತ್ತವ್ರಂದ್ರ ಇಷ್ಟ ರೀ.
ಹ್ಮ್ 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 ಹ್ಮ್
ಹೆಚ್ಚನ ಹೆಚ್ಚಂದ್ರ ಬಹಳ ಹತ್ತವ್ರಂದ್ರ ಅವರು ತಮ್ಮ ಚಲೋ ಇವ್ರು ಭೂಮಿ ಬೆನ್ನ ಹತ್ತಾರ.
ಹ್ಮ್. ಹಾಂ. ಹ್ಮ್.
ಈಗ ಅದು ಬೆನ್ನ ಹತ್ತನ ಈಗ ಈ ತರ ಕಬ್ಬ ಚಲೋ ಒಯ್ದು
ಬರ್ತದೆ. ಹ್ಮ್
ಹೋದ್ ಸಲ ಚಲೋ ಹೊಂಟಿದ್ರಿ, ಈಗ ಈ ತರ ಐತಿ ನಿಮ್ಗೆ.
ಹ್ಮ್. ಚಲೋ ಐತ್ರಿ, ಈಗ ಚಲೋ ಐತ್ರಿ.
ಫ್ಯಾಕ್ಟ್ರಿ ಗಾಡಿಯವ್ರ ಅಂದ್ರೆ ಹಿಂಗ್ ಕಬ್ಬ ನಮಗ ಲಾಸ್ಟ್ ತನಕ ನಮ್ಗ್ ಕಬ್ಬ ಸಿಗದಿಲ್ಲ.
ಹ್ಮ್.
ಒಂದ್ಸಲ ಫ್ಯಾಕ್ಟ್ರಿ ಹೋಯ್ತ ಹೋಗ್ರಿ.
ಹಾಂ ಹಾಂ ರೀ.
ಗಾಡಿಯವ್ರ ಲಾಸ್ಟ್ ಬಂದು ಭೇಟಿ ಆದ್ರು.
ಹ್ಮ್.
ನಮ್ಗ ಇಂಥ ಕಬ್ಬು ಇಷ್ಟೇ ಜಾಗದಾಗ ಕಬ್ಬ ಗಾಡಿ ತುಂಬೋದ, ಇಂಥ ಕಬ್ಬ ನಮ್ಗೆ ನಮ್ ಫ್ಯಾಕ್ಟ್ರಿ ಬಂದಾಗುತ್ತಕ್ಕ ಸಿಕ್ಕೇ ಇಲ್ಲ ತಂದ್ರು.
ಹ್ಮ್. ಹೌದ್ರಿ. ಹ್ಮ್. ಈಗೂ ಹಂಗೈತ್ ಬಿಡ್ರಿ, ಪಾಡೈತ್ರಿ ಕಬ್ಬ.
ಈಗ ಐತ್ರಿ ಸರ್.
ಹ್ಮ್.
ಅಂದ್ರನು ಚಲೋ ನೆಲ ನೆಲ ಭಾಳ ಸುಮಾರದವ್ರಿ.
ಹ್ಮ್.
ನೆಲದಾಗ ಏನು ಇಲ್ರಿ ಇಲ್ಲಿ.
ಹ್ಮ್.
ಹೋಗ್ ಭೂಮ್ಯಾಗ ಅಂದ್ರೂ ಮತ್ತೆ ಈ ಥರ ಕಬ್ಬು
ಹಾ.
ಹ್ಮ್.
ಐತಿ.
ಇದ ಸವಳ ಜವಳ ಅದ ನಾವು ಹಾಕ್ಬೇಕು ಮಾಡಿದ್ವಿ ಒಂದ.
ಹ್ಮ್.
ಒಳಗ್ ಪೈಪ್ ಹಾಕ್ಬೇಕಂತ ವಿಚಾರ ಐತಿ.
ಹ್ಮ್.
ಯಾವಾಗ ಹಾಕೋದ ಆಮೇಲೆ ಹೋದ ವರ್ಷ ಹಾಕೋಕ್ ಮಾಡಿದ್ರಿ, ಅದ ಅನ್ನಾಗಿ ತೆಪ್ತದ ಮುಂದೆ ಬತ್ತು ಮಳಿನ ಆಯ್ತು ನೀಟ್.
ಹ್ಮ್. ಹ್ಮ್. ಹ್ಮ್.
ಇದಕ್ಕೆ ಗೊನ್ನಿ ಹುಳ ಸಾಕಷ್ಟು ಕಾಡ ಐತಂದ್ರಿ ಔಷಧ?
ಏ ಕಾಡಕ್ ಐತ್ರಿ, ಆದ್ರ ಒಂದ್ ಮೂರ್ ಸಲ ಹಿಂಗ ನನ್ನ ಬಿಟ್ಟಿದಾರ ಅದಕ್ಕ.
ಹಾ.
ಇದೇನು ನೋಡ್ರಿ, ಕ್ವಾಡ್ವಿಗೆ ಡೊಣ್ಣೊಳಕ ಕ್ವಾಡ್ವಿಗೆ ಮತ್ತೊಂದ್ರಿ ಕಬ್ಬು ಕಡದ್ ವಾದ ಪೆಟ್ಟಿ ಡ್ರಿಪ್ ಕ್ವಾಡ್ವಿದಾಗ ಒಗದ್ ಬಿಡುದು.
ಹಲೋ.
ಹ್ಮ್.
ಕ್ವಾಡ್ವಿ ಲಟ್ ನೋಡು, ಕ್ವಾಡ್ವಿ ಬೋದ್ ಮೇಲೆ ಒಗದ್ ಬಿಡುದು.
ಹುಲಿ, ಹಾ, ಹುಲಿ ಮ್ಯಾಲ.
ಕೋಲಿ ಮೇಲೆ ಒಗದ್ ಬಿಡುದ್ರಿ.
ಇನ್ನೊಂದ್ರಿ ಸರ್, ಇದು ನೀವು ಜವಳಂತ್ರು ಕಡಿಮೆ ಹೋಗಿರ್ತೈತ್ರಿ. ಗೊಣ್ಣಿ ಒಳ ಮೆಟ್ಟ ಹಾಕಿ ತಿಂದ್ರ ಜವಳ ಇರಂಗ.
ಈಗ ಹೋಗಿತ್ರಿ ಅದ.
ಹಾನ್.
ಈಗ ಹೋಗೈತಿ. ಈಗ ಅದ ತಾನಿನ್ ತಾನೂ ಈಗ ಅದು ಹೂ ಟೈಮ್ ಬತ್ರ ಅದ್ರ.
ನಮ್ಗ
ಹಾ ಹಾನ್ ರೀ.
ಡೊನ್ನಿ ಹೋದ ಪವರ್ ಈಗ ಕಮ್ಮಿನ ಐತ್ರಿ ಅದು.
ಅದ್ ಕಡಿಮೆ ಐತ್ರಿ. ಡೊನ್ನಿ ಹುಳ ಮೆಟ್ಟ ಹಾಕೈತಿ ಅಂದ್ರ ನಿಮ್ನೆಲ್ಲ ಜವಳಿ ಇಲ್ಲ ತಗೋರಿ ನೀವು.
ಹಾ ಹಾ ಆಯ್ತು.
ಜವಳಿದ್ನೆಲ್ಲ ಡೊನ್ನಿ ಹುಳ ಮೆಟ್ಟ ಹಾಕಂಗಿಲ್ರಿ, ಮಣ್ಣು ಗಟ್ಟಿ ಇರ್ತೈತ್ರಿ, ಉಸಿರಾಡಂಗಿಲ್ರಿ ಅದಕ್ಕ.
ಇಲ್ರಿ ಇಲ್ರಿ, ಗಟ್ಟಿ ಇಲ್ರಿ, ಮಣ್ಣ ಪುಸುಕ್ ಮಣ್ಣ ಐತ್ರಿ ಅದು. ಅದು ಬರೋಬ್ಬರಿ ಐತ್ರಿ ನೀವು ಆದ್ರೂನು ಒಂದೊಂದ್ ಕಡೆ ಒಂದೊಂದ್ ಜಮೀನ ಪುಸುಕ ಐತ್ರಿ, ನಮ್ ಮಣ್ಣು ಪುಸುಕ ಐತಿ.
ಹಾನ್ ರೀ. ಹ್ಮ್.
ಮಣ್ಣ ಅಗದಿ ಕುಸಿತ ಮಣ್ಣ್ರಿ ಇದು ಜವ್ ಆದ್ರೂನು.
ಹ್ಮ್. ಹ್ಮ್.
ಆ ಡ್ರಿಪ್ ಹೇಳಕತ್ತೀನ್ರಲ್ಲ, ಡ್ರಿಪ್ ಗಡ್ಡ್ಯಾಗ ಸಾಲದ ಮೇಲೆ ಹೋಗಿರುತ್ತೆ.
ಹ್ಮ್.
ಮುಂದ್ ಹೋಗಿ ನಿಮಗ ಎಷ್ಟ ನೀವು ಡೊನ್ನಿಗೆ ಔಷಧ ಬಿಟ್ರು ಅದಕ್ಕೆ ಬರೋಬ್ಬರ್ ಡೊನ್ನಿ ಬಾಯಾಗ ಬಿಟ್ಟಂಗ ಅದ್ರಲ್ಲೇ ಡೊನ್ನಿ ಕಂಟ್ರೋಲ್ ಆಗ್ತೈತಿ.
ಹ್ಮ್.
ನಮ್ದು ಕಂಟ್ರೋಲ್ ಎಷ್ಟು ಬಿ ಕಂಟ್ರೋಲ್ ಆಗೈತ್ರಿ, ಇಲ್ದ್ರ ಪೂರ್ಣ ಎಲ್ಲ ನಾಶ ಆಗಿ ಹೋಗ್ಬೇಕಾಗಿತ್ತು.
ಹ್ಮ್. ಹ್ಮ್. ಹ್ಮ್.
ಅತಿರ್ಲಕ್ಕಿಲ್ಲ. ನಂತರ ಕಬ್ಬ ಅದ ಮನೆ ಮನೆ ತೆಗೆದವ್ರಿ, ಕಬ್ಬು ಬೀಳೋದ್ ಆಕಾರ ಕಾಣಕೈತಂದ್ರ ಅದನ್ನ ತೆಗೆದು ಸಾಲಿನ ಹೋಗೋದು.
ಹ್ಮ್. ಸರ್, ಒಳ್ಳೆಯ ಉತ್ತಮ ಮಾಹಿತಿ ತಿಳಿಸ್ಕೊಟ್ಟಿರ್ಕ ತಮ್ಗೆ ಧನ್ಯವಾದ ಸರ್.
ಧನ್ಯವಾದಗಳು, ತಮಗೂ ಧನ್ಯವಾದ.